ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೋನಸಾಗರ ಗ್ರಾಮದ ಶ್ರೀ ನಿತ್ಯ ಪರಿವರ್ತನಾ ಸಾಂಬುವ ಟ್ರಸ್ಟ್ ವತಿಯಿಂದ ಸ್ವಚ್ಛತಾ ಅಭಿಯಾನ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ರಂಗೋಲಿ ಸ್ಪರ್ಧೆ ನಡೆಸಲಾಗುತ್ತಿದೆ. ಈ ವರ್ಷವೂ ರಂಗೋಲಿ ಸ್ಪರ್ಧೆ ದಶಮಾನೋತ್ಸವವಾಗಿದ್ದು, ಒಟ್ಟು ಸಾವಿರದ ಹತ್ತು ರಂಗೋಲಿಗಳನ್ನು ಸ್ಪರ್ಧೆಗೆ ಪರಿಗಣಿಸಲಾಗಿತ್ತು. ದಿವಂಗತ ಮೋಹನ್ ಟಿವಿ ಇವರ ಸ್ಮರಣಾರ್ಥ ಸ್ಪರ್ಧೆಗೆ ಪ್ರಥಮ ಬಹುಮಾನ ರು ಐದು ಸಾವಿರದ ಐನೂರ ಐವತ್ತೈದು ದುರ್ಗಾಂಬಿಕಾ ಇವರಿಗೆ, ಶಿವ ಬೋರ್ವೆಲ್ಸ್ನ ಮಹೇಶ್ ಬಿಆರ್ ದ್ವಿತೀಯ ಬಹುಮಾನ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಪೂರ್ಣಿಮಾ ಸಿ ಇವರಿಗೆ ಮತ್ತು ಶಿಕ್ಷಕರಾದ ನೀಲ್ರಾಜ್ ಎನ್ ಇವರು ತೃತೀಯ ಬಹುಮಾನ ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಗಗನ ಇವರಿಗೆ ನೀಡಿದರು. ಜೊತೆಗೆ ಗ್ರಾಮದ ಐದು ವಾರ್ಡ್ಗಳಿಂದ ಪ್ರತಿ ವಾರ್ಡಿಗೆ ಮೂರು ಬಹುಮಾನದಂತೆ ಒಟ್ಟು ಹದಿನೈದು ಬಹುಮಾನಗಳನ್ನು ಕ್ರಮವಾಗಿ ರು ಎಂಟುನೂರು, ಏಳ್ನೂರು, ಐನೂರು ರಂತೆ ನೀಡಲಾಯಿತು. ಈ ವಾರ್ಡ್ ಹಂತದ ಬಹುಮಾನಗಳನ್ನು ಚಂದ್ರಣ್ಣ ಗುಮಾಸ್ತರು, ಗ್ರಾಮ ಪಂಚಾಯಿತಿ ಇವರು ಮತ್ತು ಟ್ರಸ್ಟ್ ವತಿಯಿಂದ ಎಲ್ಲ ವಿಜೇತರಿಗೂ ರಂಗೋಲಿ ಸ್ಪರ್ಧೆಯ ದಶಮಾನೋತ್ಸವದ ಪ್ರಯುಕ್ತ ನೆನಪಿನ ಕಾಣಿಕೆಗಳನ್ನು ನೀಡಲಾಯಿತು. ಸ್ಪರ್ಧೆಯ ತೀರ್ಪುಗಾರರಾಗಿ ಚಿತ್ರಕಲಾ ಶಿಕ್ಷಕರಾದ ಲಕ್ಷ್ಮೀಕಾಂತಾಚಾರಿ ಎಚ್ ಎಂ ಮತ್ತು ಆಂಜನೇಯ, ನಾಗರಾಜ್ ಜೆಜಿ, ಟ್ರಸ್ಟ್ನ ಅಧ್ಯಕ್ಷರಾದ ರವೀಂದ್ರ, ಪದಾಧಿಕಾರಿಗಳಾದ ಮಲ್ಲಿಕಾರ್ಜುನ್, ಯರ್ರಿಸ್ವಾಮಿ, ತಿಪ್ಪೇಶ, ದೇವರಾಜ್, ಸೋಮಶೇಖರ್, ಕುಮಾರಸಿದ್ದ, ಮರಿಸ್ವಾಮಿ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ಇಡೀ ಸ್ಪರ್ಧೆಯು ಗ್ರಾಮಕ್ಕೆ ಸ್ವಚ್ಛತೆ ಮತ್ತು ಸಂಕ್ರಾಂತಿಯ ರಂಗನ್ನು ನೀಡಿತ್ತು. ವರದಿಗಾರರು ರುದ್ರೇಶ್, A to Z news, Molakalmuru.
ಇರಲ್ಲ ನಿಮಗೆ ಎಷ್ಟು ಬೆಳಗ್ಗೆ ಎಷ್ಟು ಗಂಟೆಯಿಂದ ಟೈಮ್ ತೊಗೊಂಡ್ರೆ?
ಸರ್, ಬೆಳಗ್ಗೆ ನಾಲ್ಕೂವರೆಯಿಂದ ತಗೊಂಡಿದ್ದೀನಿ, ಈಗ ಹತ್ತು ಗಂಟೆ ಮುಗ್ದಿದೆ.
ಹಾಂ, ಬೆಳಗ್ಗಿಂದ ಆಗ್ತಿದ್ದೀರಾ?
ಬೆಳಗ್ಗೆಯಿಂದಲೇ ಹಾಕಿದ್ದೀನಿ ಸರ್.
ಕಾಮ್ ಪ್ರತಿ ವರ್ಷ ಕಾಂಪಿಟೇಷನ್?
ಸರ್, ಪ್ರತಿ ವರ್ಷ ಕಾಂಪಿಟೇಷನ್ ಮಾಡ್ತಾ ಬರ್ತಿದ್ದೀನಿ. ನಾವು ಈ ಊರಿಗೆ ಬಂದು ಹತ್ತು ವರ್ಷ ಆಯಿತು.
ಹಾಂ
ಹತ್ತು ವರ್ಷದಿಂದನೂ ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ.
ಹಾಂ
ಸುಮಾರು ಸರಿ ಕಾನ್ಸಲೇಷನ್ ಪ್ರೈಸ್ ಬಂದಿದೆ ಸರ್ ನಮಗೆ.
ಬಂದಿದೆಯಾ?
ಬಂದಿದೆ
ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ನೋಡಿದ್ರಾ ನೀವು?
ಸರ್. ಫಸ್ಟ್ ಪ್ರೈಸ್ ಇಲ್ಲ, ಕಾನ್ಸಲೇಷನ್ ಬಂದಿದೆ
ಈ ವರ್ಷ ಏನು ಅನಿಸುತ್ತೆ ನಿಮಗೆ? ಫಸ್ಟ್ ಪ್ರೈಸ್ ಬರ್ಬೇಕು ಅನ್ನಿಸುತ್ತೆ?
ಸರ್. ಆದರೆ ತುಂಬ ಕಾಂಪಿಟೇಷನ್ ಇದೆ ಈ ಊರಲ್ಲಿ.
ಹಾಂ.
ಎಲ್ಲರೂ ತುಂಬ ಚೆನ್ನಾಗಿ ಹಾಕ್ತಾರೆ, ಬಟ್ ನಮಗೆ ಬರುತ್ತಾ ಇಲ್ಲ ನೋಡಬೇಕು ಸರ್.
ಐದು ಸಾವಿರದ ಐನೂರ ಐವತ್ತೈದು ರೂಪಾಯಿ, ದ್ವಿತೀಯ ಪ್ರಶಸ್ತಿ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಮತ್ತು ತೃತೀಯ ಪ್ರಶಸ್ತಿ ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಅಂತ ಹಾಕೊಂಡಿದ್ವಿ. ಟ್ರಸ್ಟ್ನ ವತಿಯಿಂದ ನಡೀತಾ ಇರುವಂತಹ ಹತ್ತನೇ ವರ್ಷ ಆಗಿರೋದ್ರಿಂದ ಇದನ್ನು ಭಾಳಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ ಆಗಿದೆ. ಟ್ರಸ್ಟ್ ವತಿಯಿಂದ ನಡೀತಿರುವಂಥ ಹಲವಾರು ಕಾರ್ಯಕ್ರಮ, ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ ಇದು ಸಹ ಒಂದು ಒಂದು ರೀತಿ ಗ್ರಾ ಗ್ರಾಮೀಣ ಮಟ್ಟದಲ್ಲಿ ಜನರನ್ನು ಶೈಕ್ಷಣಿಕವಾಗಿ ಜಾಗೃತಗೊಳಿಸುವಂಥ ಕಾರ್ಯಕ್ರಮನೇ. ಉದ್ದೇಶ ಏನು ಅಂತಂದರೆ ಸ್ವಚ್ಛತೆಯನ್ನು ಕಾಪಾಡುವಂಥದ್ದು, ಊರಿನಲ್ಲಿ ಹಬ್ಬದ ರಂಗನ್ನು ತುಂಬುವಂಥದ್ದು ನಮ್ಮ ಟ್ರಸ್ಟ್ನ ಕಾರ್ಯಕ್ರಮದ ಉದ್ದೇಶ ಆಗಿರುತ್ತೆ.
ಸೊ ಇಲ್ಲಿ ಹಲವಾರು ಧರ್ಮಗಳು, ಜಾತಿಗಳು ಇದ್ದರೂ ಕೂಡ ನಮ್ಮ ಆಚಾರ ವಿಚಾರಗಳು ಕೂಡ ವಿಶೇಷವಾಗಿರುವಂಥ ಜೀವನ ಶೈಲಿಯನ್ನು ಹೊಂದಿರುವಂಥದ್ದು. ಹಾಗೆ ನಮ್ಮ ನಮ್ಮ ನಿತ್ಯ ಸಂಭ ಟ್ರಸ್ಟ್ ಕೂಡ ಸ್ಥಾಪನೆ ಆಗಿ ಸಾ ಹತ್ತು ಹತ್ತು ವರ್ಷಗಳ ನಂತರ ಅಥವಾ ಹತ್ತು ವರ್ಷಗಳ ನಿರಂತರವಾಗಿ ನಮ್ಮ ಕೋನಸಾಗರ ಗ್ರಾಮದಲ್ಲಿ ವಿಶೇಷವಾಗಿ ಒಂದು ಸಂಸ್ಕೃತಿಯನ್ನು, ಆಚಾರ ವಿಚಾರ ಸೊಗಡನ್ನು ಬಿಂಬಿಸುವಂಥ ವಿಶೇಷವಾದ ಕಾರ್ಯಕ್ರಮ ಆಗಿರುವಂಥ ರಂಗೋಲಿ ಸ್ಪರ್ಧೆಯನ್ನು ನಮ್ಮ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ಹಮ್ಮಿಕೊಂಡಂತೆ ಈ ಈ ವರ್ಷ ಕೂಡ ಹಮ್ಮಿಕೊಂಡಿದೆ. ಇದು ದಶಮಾನೋತ್ಸವ ಕಾರ್ಯಕ್ರಮ ಆಗಿರೋದ್ರಿಂದ ವಿಶೇಷವಾಗಿ ನಮ್ಮ ಸರ್ ಹೇಳಿದಂತೆ ವಿಶೇಷವಾಗಿರುವಂಥ ಬಹುಮಾನಗಳು ಕೂಡ ವಿತರಣೆ ಆಗಲಿದೆ. ಸೊ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಊರಿನಲ್ಲಿರುವಂತಹ ಒಂದು ಹಳ್ಳಿಯ ಸೊಗಡಿನ ಸ ಹಬ್ಬಗಳನ್ನು ವಿಶೇಷವಾಗಿ ಅದನ್ನು ಜೀವ ತುಂಬುವಂಥ ವಿಶೇಷ ಕಾರ್ಯಕ್ರಮ. ಅದು ನಮ್ಮ ಒಂದು ಟ್ರಸ್ಟ್ ವತಿಯಿಂದ ವಿಶೇಷವಾಗಿ ಅದಕ್ಕೆ ಚೈತನ್ಯವನ್ನು ಮತ್ತು ಜೀವತ್ವ ತುಂಬುವಂಥ ವಿಶೇಷ ಕಾರ್ಯಕ್ರಮ ಆಗಿರೋದ್ರಿಂದ ಟ್ರಸ್ಟ್ ಇದೇ ರೀತಿಯಾಗಿ ನಿರಂತರವಾಗಿ ಈ ಕಾರ್ಯಕ್ರಮಗಳ ಹಾಗೆ ಹಮ್ಮಿಕೊಂಡು ಒಂದು ಸ ಸಂಸ್ಕಾರವನ್ನು ಮತ್ತು ಸಂಸ್ಕೃತಿಯನ್ನು, ಆಚಾರ ವಿಚಾರಗಳನ್ನು ಹಾಗೆ ಜಾರಿಗೆ ಬರಬೇಕಂತೇಳಿ ನನ್ನ ವಿಶೇಷವಾಗಿರುವಂಥ ಮನವಿ.
ಸರ್ ಹೇಳಿದಾಗೆ ಎರಡು ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಹತ್ತು ವರ್ಷಗಳ ಕಾಲ ವಿಶೇಷವಾಗಿರಲಿ, ಆ ಹಳ್ಳಿಯ ಸೊಗಡನ್ನು ಬಿಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳಲ್ಲಿ ಇದು ಒಂದು ಆಗಿರಲಿ, ಎಲ್ಲ ಮಾತೆಯರಿಗೆ ಸುವರ್ಣ ಅವಕಾಶವನ್ನು ಕಲ್ಪಿಸ್ತಕ್ಕಂಥ ಉದ್ದೇಶದಿಂದ ಸದುದ್ದೇಶ. ಅದ್ರ ಜೊತೆಗೆ ಆ ಪರಿಸರದ ಜಾಗೃತಿ ಮೂಡಿಸುವ ಸಲುವಾಗಿ ಆ ಮನೆಯ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿ ಇಟ್ಟುಕೊಳ್ಳುವ ಒಂದು ವಿಧಾನವನ್ನು ಸಹ ಅದರಲ್ಲಿ ಸೇರಿಸಿ ಅದಕ್ಕೂ ಸಹ ಬಹುಮಾನದ ರೂಪದಲ್ಲಿ ಬಹುಮಾನವನ್ನು ಸಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ.
ಸಂಸ್ಕೃತಿ ಕಾಪಾಡೋದ್ರ ಜೊತೆಗೆ ಅದೇ ಊರಿನಲ್ಲೇ ಸೆಲ್ಫ್ ಸಸ್ಟೈನ್ಡ್ ವಿಲೇಜ್ ಥರ ಅಲ್ಲೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಆಗಿ ಡೆವಲಪ್ ಆಗಿ ಎಲ್ಲರೂ ಒಂದು ಅವರವರ ಉದ್ಯೋಗಗಳನ್ನ ಸೃಷ್ಟಿಸ್ಕೊಂತಾರೆ ಇದರಿಂದ. ಇದ್ರ ಜೊತೆಗೆ ನಾವು ಹತ್ತನೇ ವರ್ಷದ ದಶಮಾನೋತ್ಸವ ಪರವಾಗಿ ಎಲ್ಲ ವಿಜೇತರಿಗೆ ಒಂದೊಂದು ಮೊಮೆಂಟಸ್ ಕೊಡ್ತಾ ಇದ್ದೀವಿ. ಮುಂದಿನ ವರ್ಷದಲ್ಲಿ ಈ ಒಂದು ಜೊತೆಗೆ ರಂಗೋಲಿ ಕಾಂಪಿಟೇಷನ್ ಜೊತೆಗೆ ಮನೆ ಹತ್ರ ಸುತ್ತಮುತ್ತಲೂ ಗಿಡಗಳನ್ನೆಲ್ಲ ನೆಟ್ಟು ಒಂದು ಪರಿಸರ ಡೆವಲಪ್ ಮಾಡಬೇಕಂತ ಬೇಡ್ಕೊತಾ ಇದ್ದೀನಿ.
ಹತ್ತನೇ ವರ್ಷ
ಅಲ್ಲಿ ಸ್ಟಾರ್ಟ್ ಮಾಡು. ಹತ್ತನೇ ವರ್ಷ ನಿಮ್ಗೆ.
ಹತ್ತನೇ ವರ್ಷ.
ಹಾಂ.
ನನ್ನ ಹೆಸರು ಪದ್ಮಶ್ರೀ ನಾಗತಿ ಅಂತ, ಕೋನ್ಸಾಗರ. ನಿತ್ಯ ಪರಿವರ್ತನಂ ಸಂಭುಯನ ಟ್ರಸ್ಟ್ ಇಂದ ಇದು ಹತ್ತನೇ ವರ್ಷ ಮಾಡ್ತಿರೋದು. ಇದು ಇವಾಗಲೇ ನಾವು ಅವಾಗಲೇ ಮೂರನೇ ಸಲ ನಾಲ್ಕನೇ ಸಲ ಅವಾಗಲೇ ತಗೊಂಡಿದ್ದೀವಿ ಪ್ರೈಸು.
ನಾಲ್ಕು.
ಆದರೂ ಈಗ ಮೊದಲಿಗಿಂತ ಈಗ ಜಾಸ್ತಿ ಮಾಡಿದ್ವಿ. ಹಳ್ಳಿ ಸೊಬಗಂತ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಆಗ್ತಿದೆ ಅಮ್ಮ?
ಮೂರು ಗಂಟೆ.
ಮೂರು ಗಂಟೆಯಿಂದ ಇದ್ದು ಆಗ್ತಿದೆ.
ಮೂರು ಗಂಟೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.